ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ರೈತರ ಬೆಳೆ ಮತ್ತು ಭೂಮಿ ಉಳಿಸಿ, ವಿಂಡ್ ಪವರ್ ತೊಲಗಿಸಿ ಎಂದು Vaishali wind power private unlimited company ಎದುರುಗಡೆ ಕುಮಟಗಿ ಎಲ್ಟಿ ತಾಂಡಾ ಬಳಿ ಒಂದು ವಾರದಿಂದ ಅಹೋರಾತ್ರಿ ಅನಿರ್ದಿಷ್ಟ ಪ್ರತಿಭಟನೆ ನಡೆಸುತ್ತಿದ್ದರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಗುಲಾಬ್ ರಾಮಚಂದ್ರ ಚೌಹಾಣ್ ಸರ್ವೆ ನಂಬರ್ ಎರಡ್ನೂರ ಅರವತ್ಮೂರು ಎರಡರಲ್ಲಿ Vaishali wind power private unlimited ಕಂಪನಿಯು ಎರಡು ಎಕರೆ ಹದಿನಾರು ಗುಂಟೆ ವಿಂಡ್ ಫ್ಯಾನ್ ಇನ್ಸ್ಟಾಲೇಷನ್ಗೆ ಜಮೀನು ಖರೀದಿ ಮಾಡಿದ್ದಾರೆ. ಈ ವಿಂಡ್ ಫ್ಯಾನ್ದ ಆಯಿಲ್ ಸೋರಿಕೆಯಿಂದಾಗಿ ಎರಡು ಎಕರೆ ಇಪ್ಪತ್ತು ಗುಂಟೆ ದ್ರಾಕ್ಷಿ ಬೆಳೆ ಹಾನಿಯಾಗಿದ್ದು, ಅಷ್ಟೇ ಅಲ್ಲದೆ ಹಲವೆಡೆ ಹತ್ತಿ, ತೊಗರಿ ಬೆಳೆ ಕೂಡ ಹಾನಿಯಾಗಿದೆ. ಇದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಪ್ರತಿಭಟನಾ ಪಕ್ಕದ ಹಳ್ಳಿ ಹೊನ್ನುಟಗಿ ಜಾತ್ರೆಗೆ ಆಗಮಿಸುವ ರಾಜಕಾರಣಿಗಳಿಗೆ ರೈತರ ಕೂಗು ಕೇಳಿಸಿಕೊಳ್ಳದಂತೆ ಜಾಣ ಕುರುಡರಂತೆ ವರ್ತಿಸುವುದನ್ನು ಕಂಡ ರೈತರು ಆಕ್ರೋಶಗೊಂಡಿದ್ದಾರೆ. ಚುನಾವಣಾ ಸಮಯದಲ್ಲಿ ಮತ ಕೇಳಲು ಬರುವ ರಾಜಕಾರಣಿಗಳು ಇಂತಹ ಪ್ರತಿಭಟನೆ ನಡೆಸಿದರೂ ಜಾರಿಕೊಂಡು ಹೋಗಿದ್ದರಿಂದ ರೈತರು ರೊಚ್ಚಿಗೆದ್ದು ಹೋರಾಟವನ್ನು ಉಗ್ರ ರೂಪಕ್ಕೆ ತೆಗೆದುಕೊಂಡು ಜೀವಕ್ಕೆ ಹಾನಿ ಮಾಡಿಕೊಳ್ಳಲು ಯತ್ನಿಸಿದ ರೈತರನ್ನು ಮನವೊಲಿಸಿದ ಡಿವೈಎಸ್ಪಿ ಟಿಎಸ್ ಸುಲ್ಫಿ ಹಾಗೂ ಸಿಪಿಐ ಆರ್ಎಸ್ ಜಾನರ್ ಶಾಂತಿಯುತ ಪ್ರತಿಭಟನೆ ಮಾಡುವಂತೆ ತಿಳಿಸಿದ್ದಾರೆ. ಸ್ಥಳದಲ್ಲಿ H D Golasangi, Shivu Kumbar, M S Meti, A D Minchinal, Basavaraj Bagewadi ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಜನ ಪೊಲೀಸರು ಬೀಡು ಬಿಟ್ಟಿದ್ದಾರೆ. ಪ್ರತಿಭಟನೆಯಲ್ಲಿ ವಿಜಯಪುರ ಜಿಲ್ಲಾಧ್ಯಕ್ಷ ಶಂಕರಗೌಡ ಹಿರೇಗೌಡರ್, ಆಲ್ಮೇಲ್ ತಾಲೂಕಿನ ಅಧ್ಯಕ್ಷ ಮೈಬೂಸಾಬ್ ಸೌದಾಗರ್, ಸುರೇಶ್ ಬಿರಾದರ್, ಬಾಪುಗೌಡ ಬಿರಾದರ್ ಇನ್ನಿತರ ರೈತರು ಭಾಗವಹಿಸಿದ್ದಾರೆ.
ಕೇಳಕ್ಕ ನಮಗ ತಾಳ್ಮೆ ಅನ್ನೋದಿಲ್ಲ. ಮನುಷ್ಯನಿಗೆ ಎಷ್ಟ್ ಹಿಂದಕ್ಕೆ ಸರಿಬೇಕು ಸರಿತಾನ, ಹಿಂದ ಗೋಡೆ ಹತ್ತುವರೆಗೂ ಸರಿತಾನ, ಗೋಡೆ ಹತ್ತದ ಮೇಲೆ ಮುಗೀತದ, ನಾವು ಕೇಳಂಗಿಲ್ಲ. ಅದಕ್ಕ ಈಗ ಆಲ್ರೆಡಿ ಎಷ್ಟು ನೀವು ರೈತನನ್ನ ಶೋಷಣೆ ಮಾಡಬೇಕು, ದೌರ್ಜನ್ಯ ಮಾಡಬೇಕು, ಎಲ್ಲಾ ಮಾಡಿಬಿಟ್ಟಿರಿ. ಈಗ ಇನ್ ಏನಾದ್ರ ಹೋಗೋ ಟೈಮ್ನ್ಯಾಗ ಒಂದು ಚೂರು ಮನುಷ್ಯತ್ವ ಮಾನವೀಯತೆ ಉಳಿಸ್ಕೊಂಡು ಹೋಗೋದಿತ್ತು ಅಂತಂದ್ರೆ ಇವತ್ತಿಂದ ಇವತ್ತ ಅದನ್ನ ಬಗೆಹರಿಸಿ ಹೋಗ್ಬೇಕು. ಇಲ್ಲ ನಾ ಹಿಂಗ ಇಟ್ಟು ಹೋಗ್ತೀನ್ರಿ ಅಂತಂದ್ರ ಮುಂದಿಂದ ಪರಿಸ್ಥಿತಿ ಕಷ್ಟ ಆಗ್ತದ. ಆ ಪರಿಸ್ಥಿತಿ ಕಷ್ಟ ಮಾಡ್ಕೋಬೇಕು ಅನ್ನೋದಿತ್ತು ಅಂತಂದ್ರ ನೀವು ನಿಮ್ಮ ಮನಸ್ಸಿಗೆ ತಿಳಿದ್ ನೀವು ಮಾಡ್ರಿ, ನಮ್ ಮನಸ್ಸಿಗೆ ನಾವು ತಿಳಿದ್ ನಾವು ಮಾಡ್ತೀವಿ. ನೀವು ಹೇಳ್ತಿದ್ರಲ್ಲ ಕೋರ್ಟಿಗೆ ಹೋಗಿ ನೀವು ಪರಿಹಾರ ತಗೊಳ್ರಿ ಅಂತ ಹೇಳಿ, ಆಯ್ತು ನೀವು ಕೋರ್ಟಿಗೆ ಹೋಗಿ ವಿಂಡ್ ಪವರ್ ಪ್ರಾರಂಭ ಮಾಡಕತ್ತಿರತ್ತ, ನಾವು ಹಾಗೆ ಹೇಳ್ತೀವಿ. ಯಾಕಂದ್ರೆ ಕೋರ್ಟ್ ನೋಡೋಣ ರೈತನನ್ನ ಯಾವ ತರ ಕೋರ್ಟ್ ನೋಡ್ಕೋತೈತಿ ಅನ್ನೋಂತ ನಮಗೂ ಗೊತ್ತೈತಿ. ಈ ದೇಶಕ್ಕ ಅನ್ನ ಹಾಕುವಂತ ರೈತ ಬೀದಿ ಒಳಗ್ ಕೊಡ್ತಾನ ಅಂತಂದ್ರ ಏನ ಬಂಡವಾಳಶಾಹಿಗಳ ಪರವಾಗಿ ನಿಂದಿರ್ತೈತೇನೋ? ಮೊದಲ ರೈತನ್ನ ಕಾಪಾಡಿದ್ರ ದೇಶ ಉಳಿತೈತಿ. ಇಡೀ ದೇಶದಲ್ಲಿ ಎಲ್ಲರೂ ಏನಪ್ಪಾ ಅಂದ್ರ ನೆಮ್ಮದಿ ಜೀವನ ಮಾಡ್ಬೇಕು, ಹೊಟ್ಟೆ ತುಂಬಾ ಅನ್ನ ತಿನ್ಬೇಕು ಅಂತಂದ್ರ ರೈತ ಬದುಕಬೇಕು.
ರೈತ ಬದುಕಿದ್ರ ನಾವು ಉಳಿದ ಎಲ್ಲರೂ ನಾವು ಬದುಕ್ತೀವಿ. ರೈತನೇ ಬದುಕಲಿಲ್ಲ, ಬೀದಿ ಒಳಗ ನರಳಕತ್ತಾನ ಅಂತಂದ್ರ ನಿಮಗ್ ಹೆಂಗ ಸುಖ ಆಗ್ತೈತಿ, ನಿಮಗ್ ಹೆಂಗ ನಿದ್ದೆ ಬರ್ತೈತಿ? ರೈತ ಬೀದಿ ಒಳಗ್ ಕೂತಾನ ಅಂತಂದ್ರ ನಿಮಗ್ ಹೆಂಗ ಹೊಟ್ಟಿಗೆ ಅನ್ನ ಹತ್ತತದ ಅನ್ನುವಂಥದ್ದು ನನ್ನ ಪ್ರಶ್ನೆ ಐತಿ. ಇಷ್ಟು ಏಳು ದಿನಗಳಿಂದ ಅದು ಹಿಂದಿನ ಪಿಕ್ಚರ್ ಬೇರೆ, ಅದು ಅಡ್ಡಾಡಿ ಅಡ್ಡಾಡಿ ಚಪ್ಪಲ್ ಹರ್ಕೊಂಡಿದ್ದು ಅದು ಬೇರೆ, ಅದು ವರ್ಷಾನುಗಟ್ಲೆ. ಇದು ನಡೆದ ಇತಿಹಾಸ ನಾಲ್ಕು ವರ್ಷದಿಂದ ನಡೆದೈತಿ, ಇವತ್ತ ನಿನ್ನಿದಲ್ಲ. ಸತತ ನಾಲ್ಕು ವರ್ಷದಿಂದ ನಿಮ್ಮ ಕಚೇರಿಗೆ ಅಲದು ಅಲದು ರೈತ ಸೋತು ಸುಣ್ಣಾಗಿ ಹೋಗ್ಯಾನ, ಇವತ್ತ ಬೀದಿ ಒಳಗ್ ಕುಳಿತಾನ. ಆದ್ರೂ ನೀವು ನೆಮ್ಮದಿಯಿಂದ ನಿದ್ದೆ ಮಾಡ್ತೀರಿ, ಹೊಟ್ಟಿ ತುಂಬ ಅನ್ನ ತಿಂತೀರಿ ಅಂತಂದ್ರ ನೀವಾಗ ರೈತ ಬೀದಿ ಒಳಗ್ ಕುಳಿತಿದ್ರೆ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗ್ಲಿಕ್ಕತ್ತೈತಿ. ರೈತ ಈ ಬೀದಿ ಒಳಗ್ ಕುಳ್ತಾನಂತಂದ್ರ ಅವನ ಸಮಸ್ಯೆ ಮೊದಲ ನಾವು ಸ್ಪಂದಿಸ್ಬೇಕು, ಅವನಿಗೆ ನ್ಯಾಯ ಕೊಡಬೇಕು, ಅವನ ಪರವಾಗಿ ನಾನು ಕಂಪನಿಯಲ್ಲಿ ಧ್ವನಿ ಎತ್ತಬೇಕು, ನಾನು ಎಂ ಡಿ ಅವ್ರ ಹತ್ರ ಗಮನ ತರಬೇಕು. ಇದನ್ನ ಜಾಗದೊಳಗೆ ನಿಂತು ಬಗೆಹರಿಸಿದಾದ್ರೆ ನೀವೊಬ್ಬ ನಿಜವಾದ ರೈತ ಪರವಾದಂತ ಒಬ್ಬ ಶಿಕ್ಷಣವಂತ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಆ ಕೆಲಸ ಆಗ್ಬೇಕಾಗಿತ್ತು. ನಿಮಗೆ ಎರಡು ಮೂರು ಸಲ ಎಲ್ಲರೂ ಪೊಲೀಸ್ ಇಲಾಖೆ, ತಾಲೂಕಾ ದಂಡಾಡಳಿತ, ಜಿಲ್ಲಾಡಳಿತ ಎಲ್ಲರೂ ಮನವರಿಕೆ ಮಾಡಿಕೊಟ್ಟಾರ, ಹೇಳಿದಾರ. ಆದ್ರೂ ನಿಮ್ಮಲ್ಲಿ ಬಂಡತನ ಐತಿ, ಇವ್ರೇನ್ ಮಾಡ್ತಾರ, ಹಿಂಗೆ ಕುಂದಿರ್ತಾರ ಹೋಗ್ತಾರ ಅನ್ನುವಂಥದ್ದೈತಿ. ಆದ್ರ ಇದು ಮುಂದ ಆಗುವಂತ ಅನಾಹುತಗಳಿಗೆ ಈ ಕಂಪನಿನೇ ಹೊಣೆಗಾರಿಕೆ ಹೊರಬೇಕಾಗ್ತದ. ಅದಕ್ಕೆ ಈ ಕಂಪನಿ ಹೊಣೆಗಾರಿಕೆ ಹೊರಬೇಕಾಗಿತ್ತು ಅಂತಂದ್ರ ನಿಮ್ಮ ಮಂಡತನ ಬಂಡತನ ತೋರಿಸ್ರಿ ನೀವು. ನಾವು ನಮ್ದು ಮುಂದೆ ರೈತ ತಾಳ್ಮೆ ಕಳ್ಕೊಂಡ್ರೆ ಏನಾಗ್ತದ ಅನ್ನುವಂಥದ್ದು ನಾವು ನಾವು ನಿಮಗ್ ಮನವರಿಕೆ ಮಾಡ್ತೀವಿ. ಅದು ಆಗಬಾರ್ದು ಅಂತ ಹೇಳಿ ನಾವು ಶಾಂತ ರೀತಿಯಿಂದ ಕಾನೂನು ಸುವ್ಯವಸ್ಥೆಯಲ್ಲಿ ಬೇಡಿಕೆ ನಾವು ಮಂಡನೆ ಮಾಡಕತ್ತೀವಿ, ಕೇಳಕತ್ತೀವಿ. ಆದ್ರೆ ನಿಮಗ ಅದು ಏನಾಗ್ಬಿಟ್ಟದ ಅಂತಂದ್ರೆ ಏನೋ ಮಾಡ್ತಾರ, ಏನೋ ನಾಲ್ಕು ಜನ ಕುಂದಿರ್ತಾರ, ಎದ್ದು ಹೋಗ್ತಾರ, ಏಸಿನ ಕೂಡ್ತಾರ ಅನ್ನುವಂಥದ್ದು ನಿಮಗ ತಲೆಯಾಗಿರ್ಬೋದು. ಅದು ತಲೆಯನ್ನು ಮೊದಲ ತೆಗೆದು ಹಾಕ್ರದನ್ನ. ಇವತ್ತ ನಮಗ ರೈತ ಇಲ್ಲಿ ಕೂತಾರ ಅಂದ್ರೆ ಜಾಗದೊಳಗ ನೀವು ನ್ಯಾಯ ಕೊಟ್ಟು ಹೋದ್ರೆ ನೀವು ರೈತ ಪರ ಅಂತ ನಾವು ಒಪ್ಕೋತೀವಿ. ಇಲ್ಲ ಅಂದ್ರೆ ನೀವು ರೈತರನ್ನ ಶೋಷಣೆ ಮಾಡೋರು ಬ್ರಿಟಿಷರ ಅಪ್ಪಂದಿರ ಅಂತ ನಾವು ಹೇಳ್ಬೇಕಾಗ್ತದೆ ನಿಮ್ಮನ್ನ. ಯಾವ ತರ ಬ್ರಿಟಿಷರು ನಮ್ಮನ್ನ ಶೋಷಣೆ ಮಾಡಿ ಹೋದ್ರು ಅದ್ರ ನೀವು ಅಪ್ಪಂದಿರು. ಯಾಕಂತಂದ್ರೆ ಯಾವ ತರ ಇನ್ನ ಅವರು ಒಳ್ಳೆಯವರು ನಿಮಕ್ಕಿಂತಾನು ಏನೇನೋ ಮಾಡಿರಿ ನೀವು ರೈತರ ಜೊತೆಗಂತ ನೀವ ವಿಚಾರ ಮಾಡಬೇಡ್ರಿ.
ಅಲ್ಲಿ ಹೋಗಿ ಸ್ವಲ್ಪ ನೋಡಿ ಬರ್ರಿ. ಪಾಯಿಂಟ್ ನಂಬರ್ ಇಪ್ಪತ್ತಾರರಲ್ಲಿ ಆ ಜಮೀನ ಹೆಂಗಾಗೈತಿ, ಹತ್ತಿ ಹೆಂಗಾಗೈತಿ, ಆ ಹೊಲ ಹೆಂಗಾಗೈತಿ, ಸಾಯಿಲ್ ಹೆಲ್ತ್ ಮುಂದೆ ಹೆಂಗ ವಿಚಾರ ಮಾಡ್ರಿ. ನೀವು ನಿಮ್ಮ ಕೋಟಿ ಸಾವಿರಾರು ಕೋಟಿ ಬಂಡವಾಳ ಹೂಡಿ ನೀವು ಲಕ್ಷಾಂತರ ಕೋಟಿ ಆದಾಯ ಮಾಡುದು ನೀವು ಕನಸು ಕಾಣಕತ್ತೀರಿ. ನಮ್ಮ ರೈತ ಕೋಟಿ ಬಂಡವಾಳ ಹೂಡಿ ಕೋಟಿ ಆದಾಯ ತೆಗಿಬೇಕತ್ತಲ್ಲವ, ತನ್ನ ವರ್ಷದ ಗಂಜಿಗಾಗಿ ಭೂಮಿಯನ್ನ ನಂಬ್ಯಾನವ ರೈತ. ಆ ವರ್ಷದ ಗಂಜಿಗೆ ನೀವು ಹೊಟ್ಟಿ ಮೇಲೆ ಕಣ್ಣ ಹಾಕೋ ಕೆಲಸ ಆಗೈತಿ. ಇದು ನಿಮ್ಮ ಬೇಜವಾಬ್ದಾರಿ, ನಿಮ್ಮ ಅವಿವೇಕಿತನದಿಂದ. ಎರಡು ತಿಂಗಳ ಆಯ್ದು ಸೋರಿದ್ರು ನಿಮ್ಮ ಗಮನಕ್ಕೆ ಬರಲಿಲ್ಲ. ಸಂಪೂರ್ಣವಾಗಿ ಆಯಿಲ್ ಚೆಲ್ಲೈತಿ, ನಿಮ್ಮ ಗಮನಕ್ಕೆ ಬರಲಿಲ್ಲ. ಅವಾಗ ಯಾವಾಗ ನಾವು ವಿಂಡ್ ಫ್ಯಾನ್ಗಳನ್ನ ಎರಡು ಬಂದ್ ಮಾಡಿದೇವೆ, ರಾತ್ರಿ ರಾತ್ರಿ ಅವುಗಳನ್ನ ನೀವು ರಿಪೇರಿ ಮಾಡಿದ್ರಿ. ಅಲ್ಲಿ ತನಕನೂ ಅದು ಫ್ಯಾನ್ ಹಂಗ ತಿರುಗ್ತಿತ್ತು, ಅಲ್ಲಿವರೆಗೂ ನಿಮ್ಮ ಗಮನಕ್ಕೆ ಬರಲಿಲ್ಲ ಅದು. ಅಲ್ಲಿ ಏನಾದ್ರೂ ಹತ್ತಿ ಕಾಣಿಸಾಕತ್ತದ ನಿಮಗ? ಎಲೆಗಳು ಹೆಂಗಾಗ್ಯಾವ, ಕಾಯಿ ಹೆಂಗಾಗೈತಿ, ಅದ್ರ ಕಾರಣ ಹೆಂಗಾಗೈತಿ? ಯಾವುದೇ ಒಂದು ಸಸ್ಯ, ಯಾವುದೇ ಒಂದು ಮರ ತಾನು ಕಾಯಿ ಫಲ ಕೊಡಬೇಕು ಅಂತಂದ್ರ ಅದರ ಎಲೆಗಳು ಎಷ್ಟು ಆರೋಗ್ಯವಾಗಿರ್ತಾವೋ, ಮಣ್ಣು ಎಷ್ಟು ಆರೋಗ್ಯವಾಗಿರ್ತೈತಿ, ಅದ್ರ ತಕ್ಕ ಹಾಗದು ಹಣ್ಣು ಕಾಯಿಗಳನ್ನ ಕೊಡ್ತೈತಿ. ಆರೋಗ್ಯ, ಮಣ್ಣಿನ ಆರೋಗ್ಯ ಹಾಳ ಹಾಳು ಮಾಡಕತ್ತೀರಿ. ಅದ್ರ ಜೊತೆಗೆ ಆ ಎಲೆಗಳ ಕಾಯಿಗಳ ಮ್ಯಾಲ, ಆ ಹತ್ತಿಯ ಹಳ್ಳಿ ಮ್ಯಾಲ ಆಯಿಲ್ ಬಿದ್ರೆ ಅದು ಹೆಂಗ ಒಳ್ಳೆ ಫಲ ಕೊಡಕ್ ಸಾಧ್ಯ ಐತಿ? ಆ ರೈತನ ಭವಿಷ್ಯ ಏನು? ಅವ ಏನಾದ್ರೂ ನಿಮಗತ್ಲೆ ಸಾವಿರಾರು ನೂರಾರು ಕೋಟಿ ಬಂಡ ಬಂಡವಾಳ ಹೂಡಿ ಏನ ಲಾಭ ತೆಗಿಯಕತ್ತಾನ ರೈತ? ತನಗಿರುವಂತ ಅಂಗೈಯಷ್ಟು ಜಮೀನದೊಳಗ ತನ್ನ ವರ್ಷದ ಗಂಜಿ ಉಪಜೀವನ, ಅವನಿಗೆ ಹೆಂಡತಿ ಮಕ್ಕಳು ಇರ್ತಾರ, ಆ ಮಕ್ಕಳ ಕುಟುಂಬದ ಆರೋಗ್ಯ ಶಿಕ್ಷಣ ಇರ್ತೈತಿ, ವರ್ಷದ ಜೀವನ ಇರ್ತೈತಿ. ಏನಪ್ಪಾ ನಿಮಗ್ ಹೆಂಗ ಒಂದು ದಿನಕ್ಕ ಲಕ್ಷಾಂತರ ರೂಪಾಯಿ ನೀವ್ ಹೇಳ್ತೀರಿ, ನಮ್ಗ ಒಂದು ಫ್ಯಾನ್ ಒಂದು ದಿನಕ್ಕ ಇಷ್ಟು ಲಕ್ಷ ಆದಾಯ ಮಾಡ್ತದಂತ ಹೇಳ್ತೀರಲ್ಲ, ನೀವು ಒಂದ ದಿನ ಬಂದಾದ್ರೆ ನಿಮಗೆ ಚುರುಕ್ ಅಂತೈತಿ. ನಮಗ್ ವರ್ಷದ ಗಂಜಿ ನಮಗ ಹೊಟ್ಟಿಗೆ ಕನ್ನ ಬಿದ್ದಾಗ ನಮ್ಮ ಎದಿ ಎಷ್ಟು ಉರಿಲಕ್ಕಿಲ್ಲ. ನೀವ್ ಯಾ ನಿಮಗ್ ಯಾಕೆ ವಿಚಾರ ಬರಂಗಿಲ್ಲ? ಒಂದು ವರ್ಷದ ಗಂಜಿಗೆ ನಾವು ನಮಗ ಬಾಯಾಗ ಮಾಡೋದೈತಿ. ನಾವು ಒಂದು ಹೆಕ್ಟರ್ಗೆ ಏಳರಿಂದ ಎಂಟು ಟನ್ ನಾವು ಒಣ ದ್ರಾಕ್ಷಿಯನ್ನ ಬೆಳಿತೀವಿ. ಪ್ರತಿಯೊಬ್ಬ ರೈತಗೂ ಈ ಜಿಲ್ಲೆಯಲ್ಲಿ ನೀವು ದ್ರಾಕ್ಷಿ ಬೆಳೆಯುವಂತ ರೈತರಿಗೆ ಕೇಳಬರ್ರಿ, ಒಂದು ಹೆಕ್ಟರ್ ದ್ರಾಕ್ಷಿಗೆ ಒಣ ದ್ರಾಕ್ಷಿ ಬೆಳಿಲಕ್ಕ ಎಷ್ಟು ಏಳರಿಂದ ಎಂಟು ಟನ್ ಬೆಳಿತೀವಿ ನಾವು. ಇವತ್ತು ನಮಗ ಒಂದು ಟನ್ ದ್ರಾಕ್ಷಿ ಆಗ್ಲಿಕ್ಕತ್ತದ ಒಂದು ಹೆಕ್ಟರ್ಗೆ ಅಂತಂದ್ರ ಅದು ಎದರಿಂದ ಆಗ್ಲಿಕ್ಕತ್ತದ ಅನ್ನುವಂತ ಮನವರಿಕೆಯನ್ನು ಮಾಡಿಸೀವಿ ಸ್ಪಷ್ಟವಾಗಿ.
ಆಯಿಲ್ ಸೋರ್ತು ಅಂತಂದ್ರೆ, ಆಯಿಲ್ ಬಿತ್ತು ಅಂದ್ರೆ, ಆದ್ರ ಎಲಿಗಳ ಒಣಗ್ತು ಅಂತಂದ್ರೆ ಅದು ಹೆಂಗ ಫಲ ಕೊಡಕ್ ಸಾಧ್ಯ ಐತಿ? ಒಂದು ದ್ರಾಕ್ಷಿ ಬೆಳೆ ಎಷ್ಟು ಸೂಕ್ಷ್ಮ ಇರ್ತೈತಿ, ಅದಕ್ಕ ಒಂದೇ ಒಂದು ಟೈಮ್ ನಾವು ಔಷಧ ಸಿಂಪರಣೆ ಮಾಡ್ಲಿಲ್ಲ ಅಂತಂದ್ರೆ ವರ್ಷದ ಗಂಜಿ ಮಣ್ಣು ಬೀಳ್ತೈತಿ ನಮ್ಮ ಬಾಯಾಗ. ಮತ್ತ ಇವತ್ತ ನಾವು ಅಷ್ಟು ಅದನ್ನ ಹಸುಗೂಸು ಜೋಪಾನ ಮಾಡ್ದಂಗ ನಾವು ದ್ರಾಕ್ಷಿ ಜೋಪಾನ ಮಾಡ್ತೀವಿ ಬೆಳೆಯನ್ನ. ಅಷ್ಟು ಸೂಕ್ಷ್ಮ ಸೆನ್ಸಿಟಿವ್ ಇರುವಂತಹ ದ್ರಾಕ್ಷಿ ಬೆಳೆ ಇವತ್ತು ಒಂದು ಟನ್ ಬಂದೈತಿ ಅಂತಂದ್ರ ನಾವು ಇದನ್ನ ಆಲ್ರೆಡಿ ಹಾರ್ಟಿಕಲ್ಚರ್ ಇಲಾಖೆಯವರು ನಿಮಗ್ ಒಂದಲ್ಲ ಎರಡಲ್ಲ ಮೂರ್ ಮೂರ್ ಸಲ ಅವ್ರು ರಿಪೋರ್ಟ್ ಕೊಟ್ರು ನೀವು ಇನ್ನಾದ್ರೂ ಬಂಡತನ ತೋರ್ಸಾಕತ್ತೀರಿ. ಅವತ್ತ ಮೊದಲನೇ ಸಲ ಎರಡ್ನೂರ ಅರವತ್ಮೂರು ಸರ್ವೆ ನಂಬರ್ ಎರಡರಲ್ಲಿ ನಾವು ಧರಣಿ ಕೂತಾಗ ವಿಂಡ್ ಫ್ಯಾನದ ಕೆಳಗಡೆ ನೀವು ಏನ್ ಹೇಳಿದ್ರಿ? ಆ ಯಾವಾಗ ಹಾರ್ಟಿಕಲ್ಚರ್ದವರು ನಮಗ ಎಸ್ಟಿಮೇಟ್ ಮಾಡಿ ಕೊಡ್ತಾರ, ನಾವು ಈಗ ಕೊಟ್ಟಂತ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿನ ಮೈನಸ್ ಮಾಡಿ ನಾವು ಪರಿಹಾರ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಮುಂದ ಹಾರ್ಟಿಕಲ್ಚರ್ದವರು ಎಸ್ಟಿಮೇಟ್ ಮಾಡಿ ಕೊಟ್ರು, ಅದಕ್ಕೊಂದು ಕತಿ ಕಟ್ಟದ್ರಿ. ಆ ಕತಿ ಮುಗೀತು. ಆ ಕತಿ ಮುಗಿದ ಮೇಲೆ ಈಗ ಹೊಸ ಕತಿ ಹೇಳಕತ್ತೀರಿ ಮತ್ತ. ಯಾಕಪ್ಪ ದಿನಕ್ಕೊಂದೊಂದು ಹೊಸ ಹೊಸ ಪಾತ್ರಗಳನ್ನ ಮಾಡ್ತೀರಿನಾ? ಆ ಏನ್ ಅಂದ್ರೆ ನೀವು ಅಷ್ಟೊಂದು ಕಲಾವಿದರದ್ರಿ ನೀವು. ಒಂದೊಂದು ಗಂಟೆಗೆ ಉಸಿರು ಹೊಳ್ಳಿ ಹೆಂಗ ಒಂದೊಂದು ಗಂಟೆಗೂ ಒಂದೊಂದು ತರ ತನ್ನ ಬಣ್ಣ ಬದಲಾಯಿಸ್ತದ ಅಂತ ಹೇಳ್ತಾರ. ಅದಕ್ಕೆ ಉಸಿರು ಹೊಳ್ಳಿಗೆ ಅದು ಹೆಂಗ ಸಮಯ ತಕ್ಕಂಗ ಬಣ್ಣ ಬದಲಾಯಿಸ್ತೈತಿ. ಹಂಗ ಆಗ್ಲಿಕ್ಕತ್ತದ ಇಲ್ಲಿ ಬಣ್ಣ ಬದಲಾಯಿಸುದು ಗಂಟೆಗೊಂದೊಂದು, ದಿನಕ್ಕೊಂದೊಂದು. ಏನಂತ ಅನ್ಕೊಂಡ್ರಿ? ಎಲ್ಲಾ ಕೆಲಸ ಬಿಟ್ಟು ರೈತ ನಿಮ್ಮ ಬೆನ್ನ ಹತ್ಕೊಂಡು ಅಡ್ಡಾಡ್ಬೇಕಾ? ಅವ ಏನ್ ನಿಮಗ ತಪ್ಪು ಮಾಡ್ಯಾನ? ನಿಮಗ ಜಮೀನು ಕೊಟ್ಟಾನ, ಎದು ಕೊಟ್ಟಾನ? ನಿಮ್ಮ ಕಂಪನಿ ಬೆಳೀಲಿ, ನಾವು ಬದುಕಲಿ, ನಮಗೂ ನಾಲ್ಕು ದುಡ್ಡು ಬರ್ತದ ಜಮೀನು ಕೊಟ್ರ ನಮ್ಮ ಕುಟುಂಬ ಆರ್ಥಿಕವಾಗಿ ನಾವು ಸದೃಢ ಆಗ್ಬೇಕು, ನಮಗೂ ಹೆಂಡತಿ ಮಕ್ಕಳು ದವಾಖಾನಿ ಆರೋಗ್ಯ ಶಿಕ್ಷಣ ಇವೆಲ್ಲ ಉತ್ತಮ ರೀತಿ ಆಗ್ತಾವ ಅಂತ ಹೇಳಿ ಏನೋ ಒಂದು ಆಸೆ ಇಟ್ಟುಕೊಂಡು ಆ ಭೂಮಿ ಕೊಟ್ಟ ನಿಮಗ. ಆಯ್ತು, ಭೂಮಿ ಕೊಟ್ಟನ, ಉಳಿದಾಗ ಹಾಕ್ಯಾನ, ಮುಗಿದೋಯ್ತು, ಅವ ಏನೂ ಕೇಳಂಗಿಲ್ಲ. ಆದ್ರ ನೀವು ಏನ್ ಮಾಡದ್ರಿ? ಏನ್ ಮಾಡಿದ್ರಿ ನೀವು? ಭೂಮಿ ಕೊಟ್ಟ ಮೇಲ ನಿಮ್ಮ ಜಮೀನದೊಳಗೆ ನೀವು ಏನಾರ ಮಾಡ್ಕೋರಿ, ಆದ್ರ ನಮ್ಮ ರೈತನ ಜಮೀನದೊಳಗ ಯಾಕ ಆಯಿಲ್ ಚೆಲ್ತು? ಚೆಲ್ಲಬಾರ್ದು, ಚೆಲ್ಲಾರ್ದ ನೀವು ನೋಡ್ಕೋಬೇಕಾಗಿತ್ತು. ನಿಮ್ಮ ಬೇಜವಾಬ್ದಾರಿ, ನಿಮ್ಮ ಬೇಜವಾಬ್ದಾರಿಗೆ ನೀವೇ ಅದಕ್ಕ ಉತ್ತರ ಕೊಡಬೇಕು, ನೀವೇ ನಷ್ಟ ಪರಿಹಾರ ಕೊಡಬೇಕು. ಅವ ಏನ್ ತಪ್ಪಡಿದ? ನಮಗ ಸ್ಥಳದಲ್ಲಿ ಉತ್ತರ ಬೇಕು. ಅದಕ್ಕ ಎಲ್ಲ ನಾವು ಪೊಲೀಸ್ ಇಲಾಖೆಯವರಿಗೆ ನಾವು ದಯವಿಟ್ಟು ನಮಗ ಕಾಲಾವಕಾಶ ಕೊಡ್ರಿ, ನೀವು ಸಹಕಾರ ಕೊಡ್ರಿ. ಯಾಕಂತಂದ್ರ ರೈತ ಇವತ್ತು ಬೀದಿ ಒಳಗ್ ಕೂತಾರ ಅಂತಂದ್ರ ಅದು ಬಹಳ ದೊಡ್ಡ, ಅದು ಬಹಳ ಸಮಸ್ಯೆ. ಯಾಕಂದ್ರ ಅರ್ಥ ಮಾಡ್ಕೋಬೇಕು ಎಲ್ಲರೂ, ನಾವೆಲ್ಲರೂ. ಅದಕ್ಕೆ ನಮಗ ಸ್ಥಳದಲ್ಲಿ ಬಂದು ನಮಗೆ ಏನು ಪರಿಹಾರ ಕೊಡಿಸ್ತೀರಿ ಕೊಡಿಸ್ರಿ, ಇಲ್ಲ ಅಂತಂದ್ರ ನಾವು ಬೀಗ ಜಡಕ್ ಮಾರಿ ಮುಂದೆ ಕೂತೀವಿ. ನಾವು ಕಾದ ಸಮಯ ಸಾಕಾಗೈತಿ, ಈಗ ಮುಗ್ದದ ಏನ್ ಗಡುವು ಕೊಟ್ಟಿವಿ ಎಲ್ಲ ಮುಗ್ದೈತಿ. ಐದು ಮಿನಿಟ್ ಒಳಗ ನಮಗ ನಮಗ ಪರಿಹಾರ ಕೊಡ್ರಿ, ಬಂದು ನಮ್ಮ ಸಮಸ್ಯೆಗೆ ಪರಿಹಾರ ಸೂಚಿಸ್ರಿ. ಇಲ್ಲ ಅಂತಂದ್ರ ನಮ್ಮ ಕೆಲಸ ಮಾಡಾಕ ನಮಗ ಹಾದಿ ಸುಗಮ ಮಾಡಿಕೊಡ್ರಿ. ಯಾರು ಇಲ್ಲಿ ನಮಗ ಏನು ಇದು ಮಾಡಂಗಿಲ್ಲ. ಆಲ್ರೆಡಿ ನಾವು ತಿಳಿಸ್ಬಿಟ್ಟಿವಿ, ಹೇಳಿಬಿಟ್ಟಿವಿ, ನಾವು ಬೀಗ ಜಡಿತೀವಿ ಅಂತ ಹೇಳೇವಿ. ಯಾಕಂದ್ರೆ ನಮಗೂ ಒಂದು ತಾಳ್ಮೆ ಅನ್ನೋದೈತಿ, ನಮಗೂ ಒಂದು ಸಹನೆ ಅನ್ನೋದೈತಿ. ಅದನ್ನ ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊ.
ಏನಾಗೈತಿ ಈಗ ಇಲ್ಲಿ?
ನಮ್ಮ ಹೊಲ ಹಾಳಾಗ್ಯದ್ರಿ ಗೌಡ್ರು.
ಹಾಂ
ನಮ್ಮ ಈಗ ನಾಲ್ಕು ದ್ರಾಸ್ಕಿ ಪೂರಾ ಹೊಲ ಹಾಳಾಗ್ಯಾವ. ನಮ್ಮ ಮಕ್ಕಳಿಗೆ ನೌಕರಿ ತಗೋತಿ ಅಂತ ಕೇಸಿ ನೌಕರಿ ತಗೊಂಡಿಲ್ಲ.
ಹಾಂ.
ನಮ್ಮೆಲ್ಲ ಈಗ ಎಂಟು ದಿನ ಆಯಿತು, ನಮ್ಮ ಮಕ್ಕಳೆಲ್ಲ ಉಪವಾಸ ಕೂತೀವಿ ನಾವು.
ಥಂಡಿದಾಗೆ.
ಈಗ ಥಂಡಿ ಜೋರ ಬಂದ್ರೂ ಇಲ್ಲಿ ಪ ಮಕ್ಕೊಂಡಾರ ನಮ್ಮ ಹುಡುಗರು. ನಮಗೇನು ಪರಿಹಾರ ಇಲ್ಲ, ಯಾರು ಬಂದು ಕೇಳಿಲ್ಲ, ಏನೂ ಇಲ್ರಿ ಸುಖ ನಮಗೆ.
ಮತ್ತು ಇದು ಹಾಕಕ್ಕೆ ಪ್ಯಾನ್ ಹಾಕಕ್ಕೆ ಹೊಲ ಜಮೀನು ಯಾಕೆ ಕೊಟ್ರಿ ನೀವು?
ಜಾಗ ನಮ್ಮ ಮಕ್ಳಿಗೆ ನೌಕ್ರಿಗೆ ತಗೋತೀವಿ, ನಿಮಗೆ ನಾ ಇದ್ರಟ್ಟೆ ನಾ ಮಾಡ್ಕೋತೀವಿ, ಎಲ್ಲ ಹೊಲ ನೀ ಮಾಡ್ತೀನಿ ರೀ ಅದ್ಕೇಸಿ ಕೈ ಮುಗಿದ ಕೇಸಿ ನಮ್ಮಲ್ಲಿ ಸದಿ ಸಹಿ ತಗೊಂಡಾರ್ರಿ ಅವರು.
ರೊಕ್ಕ ಬೇಡ ಅಂತ ಕೊಡ್ತೇವೆ.
ಹ್ಞೂ.
ಇದೆ ಹಾಂ ಸಹಿ ತಗೊಂಡಾರ.
ಮೋಸದಿಂದ ಸಹಿ ತೊಗೊಂಡಾರ. ಹ್ಞೂ
ಹುಡುಗ್ರಿಗೆ ನೌಕರಿ, ಎರಡು ಹುಡುಗ್ರಿಗೆ ನೌಕರಿ ತಗೋತೀವಿ ನಾವು, ನೀವು ಎಲ್ಲ ಹೊಲ ಮಾಡ್ಕೇಸಿ ನೀವು ತಿನ್ನಿರಿ, ನಾವು ಏನು ಇದು ಕೊಡಂಗಿಲ್ಲ ರೀ ಅದ್ಕೇಸಿ ಕೊಟ್ಟಾರ್ರಿ.
ಹೊಲ ಎಲ್ಲ ಹಾಳಾಗ್ಯಾವು, ದ್ರಾಕ್ಷಿ ಕಸಾಸಿ ಎಲ್ಲ ಹಾಳು ಮಾಡ್ಯಾರ ನಮ್ಮದು.
ಅದ್ರ ಈಗ ಹೊಲ ಹಾಳು ಮಾಡ್ಯಾರ, ಈಗ ಏನೂ ಇಲ್ಲ.
ಹ್ಞೂ
ಫಸಾಸಿ ಈಗ ನಾಲ್ಕೈದು ವರ್ಷ ಆಯ್ತು ಹುಡುಗ ಈಗ ಉರುಳಾಕ ತಯಾರಾಗಿದ್ದು ನಮ್ಮ ಹುಡುಗ.
ಹ್ಞೂ
ಉರ್ಲ್ ಹಾಕಿ ಇದೇ
ಅದೇ ಹುಡುಗ ಕಾಯ್ಲಾಕತ್ತೀವಿ ನಾವು, ಹೊಲ
ಹ್ಞೂ
ಮಕ್ಕಳು ಮರುಗಳು ಅದಾವು.
ಕಾಯ್ದಿಲ್ಲ, ಮನೆ ಕಾಯ್ದಿಲ್ಲ, ನಾವು ಮಕ್ಕಳಿಗೆ ಕಾಯ್ಲಾಕತ್ತೀವಿ ಈಗ ಸದ್ದ.
ಹ್ಞೂ
ಅಟ್ಟಾಗಿ ನಾ ಎಂಟು ದಿನ ಆಯಿತು ನಾವು ಇಲ್ಲಿ ಕೂತ್ಕೇಸಿ. ಥಂಡಿ ಇಲ್ಲ ನಮಗೆ, ಬಿಸಿಲಿಲ್ಲ ನಮಗೆ, ತಿನ್ಲಾಕ ಊಟ ಇಲ್ಲ.
ಏನು ಪರಿಹಾರ ಕೊಡ್ಲಾಕತ್ತಿಲ್ಲ.
ಯಾರು ಬಂದು ಕೇಸಿ ಇಲ್ಲಿ ಕೇಳಂಗಿಲ್ಲ ನಮಗೆ.
ಹ್ಞೂ ಎಮ್ ಎಲ್ ಎದು ಯಾರು ಬಂದಿಲ್ಲ.
ಯಾರು ಯಾರು ಬಂದು ಕೇಸಿ ನಮಗೆ ಕೇಳಿಲ್ರಿ ಸರ. ನಾವೇ ಬಂದು ಕೂತೀವಿ ರೀ. ನಮ್ಮ ಮಕ್ಕಳೆಲ್ಲ ಥಂಡ್ಯಾಗ ಬಿದ್ದು ಕೇಸಿ ಎಲ್ಲ ಉರಿ ಚಳಿ ಬಂದಾರ. ನಮಗೆ ಮೊದಲೇ ಆರಾಮಿಲ್ಲ, ಆರಾಮಿಲ್ಲದಕ್ಕೆ ನಾವು ಬಂದು ಕೇಸಿ ಇಲ್ಲಿ ಕುಂದರ್ಲಾಕತ್ತೀವಿ.
ಫಸ್ಟಾಗಿ ಯಾರು ಬರಂಗಿಲ್ಲ ರೀ.
ಎಮ್ ಎಲ್ ಆರು ಏನು ಮಾಡ್ತಾರೆ, ಹೋಟ್ ಹಾಕ್ರಿ ಅದ್ ಕೇಸಿ ಅಟ್ಟು ಬರ್ತಾರೆ. ಇಟ್ಟು ಏನು ಆಗ್ಯಾವ ಅದ್ ಕೇಸಿ ಬಂದು ಕೇಸಿ ಯಾರು ಕೇಳಂಗಿಲ್ಲ ರೀ ಸರ್ ನಮಗೆ.
ಯಾರು ಕೇಳಂಗಿಲ್ಲ.
ಹ್ಞೂ ಹ್ಞೂ
ಮನೆಯಲ್ಲಿ ಅಲ್ಲಿ ಹನೊಟ್ಕಿಗೆ ಬಂದ್ ಕೇಸಿ ಹೋಗ್ಯಾರ ರೀ. ಇಲ್ಲಿ ಬಂದ್ ಕೇಸಿ ಯಾರು ಬಂದ್ ಕೇಸಿ ನಮಗೆ ಕೇಳಿಲ್ಲ ರೀ ಸರ್.
ನಿಮ್ಮ ಹೆಸರು ಹೇಳ್ರಿ.
ಸೀತಾಬಾಯಿ ಗುಲಾಬ್ ರಾಮಚಂದ್ರ ಚವ್ಹಾಣ್ ರೀ.
ಕಳೆದ ಎಂಟು ದಿನಗಳಿಂದ ನಿರಂತರವಾಗಿ ವೈಶಾಲಿ ವಿಂಡ್ ಪವರ್ ಕಂಪನಿಯ ಎದುರುಗಡೆ ಅಹೋರಾತ್ರಿ ಮತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತಾ ಇದ್ದು, ಕಾರಣ ಏನು ಅಂತಂದ್ರೆ ಈ ವಿಂಡ್ ಫ್ಯಾನ್ಗಳಿಂದ ರೈತರ ಜಮೀನುಗಳಲ್ಲಿ ಆಯಿಲ್ ಸೋರಿಕೆ ಆಗ್ಲಿಕ್ಕತ್ತದ ಮತ್ತು ರೈತರ ಬೆಳೆ ಮೇಲೆ ಆ ಆಯಿಲ್ ಸೋರಿಕೆ ಆಗಿ ಬಿದ್ದು ಬೆಳೆ ಎಲ್ಲ ಸಂಪೂರ್ಣವಾಗಿ ಹಾಳಾಗ್ಲಿಕ್ಕತ್ತದ. ಅದಕ್ಕೆ ನಾವು ಕಂಪನಿಗೆ ಸರ್ಕಾರ ಇದಕ್ಕೆ ಮಧ್ಯಸ್ಥಿಕೆ ವಹಿ ವಹಿಸಬೇಕು. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಂಥ ವಿಂಡ್ ಫ್ಯಾನ್ಗಳಿಗೆ ಅನುಮತಿ ಕೊಡಬಾರ್ದು ಇಲ್ಲಿ. ಮತ್ತು ಇವು ಇದ್ದಂಥ ವಿಂಡ್ ಫ್ಯಾನ್ಗಳನ್ನು ವಾಪಸ್ ಕಳಿಸ್ಬೇಕು ಇವರಿಗೆ. ಅವ್ರು ಯಾವ ರಾಜ್ಯದಿಂದ ಬಂದಾರ ಆ ರಾಜ್ಯಕ್ಕೆ ವಾಪಸ್ ಕಳಿಸ್ಬೇಕು. ಇಲ್ಲಿ ಏನಾಗ್ಲಿಕ್ಕತ್ತದ ಅಂದ್ರೆ ರೈತರ ಬದುಕಿನಲ್ಲಿ ಚೆಲ್ಲಾಟ ಆಡುವಂಥದ್ದು ನಡೀಲಕತ್ತದ. ಇವತ್ತು ಆಯಿಲ್ ಸೋರಿಕೆ ಆಗಿ ಸಂಪೂರ್ಣ ಬೆಳೆ ಹಾನಿ ಆಗ್ಲಿಕ್ಕತ್ತದ. ಈ ವಿಂಡ್ ಫ್ಯಾನ್ ಕಂಪನಿಗಳು ಯಾವುದೇ ರೀತಿ ರೈತರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಲ್ಲ. ಕಳೆದ ಎಂಟು ದಿನಗಳಿಂದ ನಿರಂತರವಾಗಿ ನಾವು ಇಲ್ಲಿದ್ದೀವಿ. ಯಾವುದನ್ನೋ ಒಂದು ಮಾನವೀಯತೆ ಬೇಸಸ್ ಮೇಲೂ ನಮಗ ಸ್ಪಂದಿಸ್ತಾ ಇಲ್ಲ, ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ದ್ರಾಕ್ಷಿ ಬೆಳೆ ಸಂಪೂರ್ಣ ಹಾಳಾಗೈತಿ ಮತ್ತು ಹತ್ತಿ ಹಾಳಾಗೈತಿ, ತೊಗರಿ ಹಾಳಾಗೈತಿ, ಇವು ಎಲ್ಲವೂ ಹಾಳಾಗೋಗೈತಿ ಆಯಿಲ್ ಸೋರಿಕೆಯಿಂದ. ಅದಕ್ಕೆ ಇದನ್ನ ನಾವು ಗೋ ಬ್ಯಾಕ್ ಚಳವಳಿಯನ್ನ ಆರಂಭ ಮಾಡಾಕತ್ತೀವಿ. ಇಲ್ಲಿ ನಾವು ರೈತರ ಭೂಮಿ ಮತ್ತು ಬೆಳೆ ಉಳಿಸಿ ಈ ವಿಂಡೋ ಫ್ಯಾನ್ಗಳನ್ನು ತೊಲಗಿಸಿ, ಇಲ್ಲಿ ಅವಶ್ಯಕತೆ ಇಲ್ಲ. ಇವರು ಸಾವಿರಾರು ಕೋಟಿ ಬಂಡವಾಳ ಹೂಡಿ ಲಕ್ಷಾಂತರ ಕೋಟಿ ಆದಾಯ ತೆಗಿತಾರ. ಆದ್ರೆ ವರ್ಷದ ಗಂಜಿ ಮ್ಯಾಲ, ರೈತರ ವರ್ಷದ ಗಂಜಿ ಮ್ಯಾಲ ಇವರು ಕನ್ನ ಹಾಕಕತ್ತಾರ. ಅದಕ್ಕೆ ಇವು ಇಲ್ಲಿ ಇರೋ ಅವಶ್ಯಕತೆನೇ ಇಲ್ಲ. ಮೊದಲು ಇವು ಹೋಗ್ಬೇಕು ವಾಪಸ್. ಅದಕ್ಕೆ ಸರ್ಕಾರ ತಕ್ಷಣ ಇದ್ರ ಬಗ್ಗೆ ಜಾಗೃತ ವಹಿಸ್ಬೇಕು. ಇವತ್ತು ಹತ್ತಾರು ಸಮಸ್ಯೆಗಳನ್ನ ನಾವು ಬೆಳಕಿಗೆ ತಂದೀವಿ. ಇನ್ನು ಎಲ್ಲೆಲ್ಲಿ ಹೊಸ ಹೊಸ ವಿಂಡ್ ಫ್ಯಾನ್ಗಳು ಆಗ್ಲಿಕತ್ತಾವು, ಸರ್ಕಾರ ತಕ್ಷಣ ಅದಕ್ಕೆ ತಡೆ ಹಿಡಿಬೇಕು, ಇದಕ್ಕೆ ಮನವರಿಕೆ ಆಗ್ಬೇಕು. ಇಲ್ಲಿ ಆಗುವಂತ ಸಮಸ್ಯೆ ಇಡೀ ರಾಜ್ಯದಲ್ಲಿ ಉದ್ಬಣಿಸ್ಬೇಕು. ಎಲ್ಲೆಲ್ಲಿ ವಿಂಡ್ ಫ್ಯಾನ್ಗಳಾಗ್ತಾವು ಎಲ್ಲವೂ ತಕ್ಷಣ ತಡಿಬೇಕು. ಇವರು ರೈತರಿಗೆ ಮಾನವೀಯತೆ ಬೇಸಸ್ ಮೇಲೆ ಯಾವುದೇ ಪರಿಹಾರನೂ ಇಲ್ಲ, ಏನೂ ಇಲ್ಲ. ಒಂದ ಮಾತಲ್ಲಿ ಹೇಳ್ಬೇಕಂದ್ರೆ ಇವು ಇಲ್ಲಿ ಇರೋ ಅವಶ್ಯಕತೆನೇ ಇಲ್ಲ. ರೈತರಿಗೆ ಇಲ್ಲ ಸಲ್ಲದ ಆಮಿಷ ಒಡ್ಡಿ ಆದ ಏನೇನೋ ಸುಳ್ಳು ಆಶ್ವಾಸನೆ ಕೊಟ್ಟು ಜಮೀನು ತಗೊಂಡು ವಿಂಡ್ ಪ್ಯಾನ್ ಹಾಕಿ ಅವ್ರ ಜಮೀನ್ದೊಳಗೆ ಆಯಿಲ್ ಸೋರ್ತೈತಿ, ಅವ್ರಿಗೆ ಪರಿಹಾರ ಕೊಡಂಗಿಲ್ಲ, ಅವ್ರಿಗೆ ಮಾ ಇವರು ಕಿಮ್ಮತ್ತು ಕೊಡಂಗಿಲ್ಲ. ಅದಕ್ಕೆ ಇವೆಲ್ಲ ವಾಪಸ್ ಹೋಗ್ಬೇಕನ್ನೋಂಥದ್ದು ನಮ್ಮ ಆಗ್ರಹ ಐತಿ ಇವತ್ತು.
ನಿಮ್ಮ ಬೇಡಿಕೆ ನಿಮ್ಮ ಬೇಡಿಕೆ ಏನು ರೀ?
ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು.
ಬೇಡಿಕೆ ನಾವು ಸತತ ಎಂಟು ದಿನಗಳಿಂದ ಇಲ್ಲಿ ಏನು ಬೆಳೆ ಹಾಳಾಗ್ಯಾವಲ್ಲ, ಆ ಬೆಳೆ ಆ ಆ ರೈತರ ಬೆಳೆಗೆ ಪರಿಹಾರ ಕೊಡ್ರಿ ಅಂತ ನಾವು ಹೇಳಕತ್ತೀವಿ. ಅವ್ರು ಕೊಡಕ್ ಆಗ್ತಾ ಇಲ್ಲ. ಅವ್ರು ಏನೇನೋ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಕತ್ತಾರ. ಅದಕ್ಕೆ ಇಲ್ಲಿ ನಮಗೆ ಪರಿಹಾರ ಕೊಡಕ್ ಆಗಲಿಲ್ಲ ಅಂದ್ರೆ ಕಿತ್ಕೊಂಡು ಹೋಗ್ಬೇಡ್ರಿ. ನೀವು ಏನು ರೊಕ್ಕ ಕೊಟ್ರಿ ರೈತರಿಗೆ ಅದು ನಾವು ಕೊಡ ರೈತರು ಕೊಡಕ್ ರೆಡಿ ಅದಾರ. ನಿಮ್ಮ ಪ್ಯಾನ್ ನೀವು ಕಿತ್ಕೊಂಡು ಹೋಗ್ಬೇಡ್ರಿ ಅಷ್ಟ.
ಇಲ್ಲಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿದ್ದಾರೆ ಇಷ್ಟು ದಿನ ಆದರೂ?
ಈಗ ಆಲ್ರೆಡಿ ಎರಡು ಮೂರು ಸಲ ಈಗ ಮಾನ್ಯ ತಾಲೂಕು ಆಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇದ್ರ ಮಧ್ಯಸ್ಥಿಕೆ ವಹಿಸಿ ಪರಿಹರಿಸಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಅವರು ಮೊಂಡತನ ಬಂಡತನನೇ ತೋರಿಸಿದ್ರೆ ವಿನ ಯಾವುದೇ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಸರ್. ಇದುವರೆಗೂ ಹಾರ್ಟಿಕಲ್ಚರ್ ಇಲಾಖೆ ಎಸ್ಟಿಮೇಟ್ ಮಾಡಿಕೊಟ್ಟೈತಿ, ಅದಕ್ಕೂ ಕೂಡ ಅವ್ರಿಗೆ ಕಿಮ್ಮತ್ತಿಲ್ಲ. ಅದಕ್ಕೆ ನಮ್ಮದು ಏನೈತಿ, ನೀವು ಪರಿಹಾರ ಕೊಡೋಕ್ಕಾಗಲಿಲ್ಲ, ಕಿತ್ಕೊಂಡು ಹೋಗ್ರಿ.
ಡಿ ಸಿ ಮನವಿ ಕೊಟ್ಟರೆ ಏನಿತ್ತು?
ಎಲ್ಲ ಆಗ್ಯಾವ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗೊತ್ತದ, ತಹಸೀಲ್ದಾರ್ ಅವ್ರಿಗೆ ಗೊತ್ತೈತಿ, ಎಸ್ ಪಿ ಸಾಹೇಬ್ರಿಗೂ ಗೊತ್ತದ, ಡಿ ಎಸ್ ಪಿ ಸಾಹೇಬ್ರಿಗೂ ಗೊತ್ತದ, ಸಿ ಪಿ ಎಸ್ ಸಾಹೇಬ್ರಿಗೆ ಎಲ್ಲರಿಗೂ ಗೊತ್ತೈತಿ. ಇದು ಇದು ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಇದರ ಬಗ್ಗೆ ಗಂಭೀರ ಚಿಂತನೆ ಮಾಡಿ ಇಂತಹ ವಿಂಡ್ ಪ್ಯಾನ್ಗಳಿಗೆ ಅವಕಾಶನೇ ಕೊಡಬಾರ್ದು. ಇದು ಇದರಿಂದ ಭೂಮಿಯ ಅಂತರ್ಜಲ ಮಟ್ಟನೂ ಕಮ್ಮಿ ಆಗ್ತದೆ ಸರ್. ಇದು ಇದು ಗಾಳಿ ರೊಟೇಷನ್ ಆಗಿ ಭೂಮಿಯ ತೇವಾಂಶ ಬತ್ತೈತಿದು. ಆಮೇಲೆ ಬೆಳೆಯ ಇಳುವರಿ ಕಡಿಮೆ ಆಗ್ತದೆ. ಇದು ಇದರಿಂದ ಲಾಭಕ್ಕಿಂತ ಹೆಚ್ಚು ನುಕ್ಸಾನ ಐತಿ ಇದರಿಂದ ನಮ್ಮ ರೈತರಿಗೆ. ಅದಕ್ಕಿದು ಇಲ್ಲಿ ಅವಶ್ಯಕತೆನೇ ಇಲ್ಲ. ಇದು
ಶಾಸಕರ ಗಮನಕ್ಕೆ ಏನು ತಂದಿರ?
ಶಾಸಕರ ಗಮನಕ್ಕೆ ತಂದು ಶಾಸಕರ ಹತ್ರ ಮಲ್ಕೊಂಡಾರ ಅವರು, ಇಲ್ಲೇ ಬಂದು ಹೋಗ್ಯಾರ ಹೊನಟಿಗೆ ಜಾತ್ರೆಗೆ. ಹೇಳಿವ್ ನಾವು ಮೊದಲೇ ದಿನಾನೇ, ಬರ್ರಿ ರೈತರು ಹಿಂಗ ಬೀದಿ ಒಳಗೆ ಕುಂತಾನ ಅಂತೇಳಿ. ಅವ್ರು ಎಲ್ಲದರ ಗೊತ್ತಿಲ್ಲ, ಕಾಣೆ ಆಗ್ಯಾರತ್ತ ನಮಗ ಅನ್ಸಾಕತ್ತೈತಿ. ಅವರು ಮದ್ವಿ ಮಾಡಕೋತ ಹೊಂಟ್ಬಿಟ್ಟಾರ ಎಲ್ಲಾ ಜನರದು. ಅವ್ರ ಮದ್ವಿ ಮುಖ್ಯ ಆಗ್ಯದ, ರೈತ ಬೀದಿ ಒಳಗ್ ಕುಂತಿದ್ದು ಅವ್ರಿಗೆ ಕಾಣ್ಸಾಕತ್ತಿಲ್ಲ. ಇದನ್ನ ಮಾನ್ಯ ಶಾಸಕರು ಇವತ್ತಿಗೆ ನಾವು ಎಂಟು ದಿವಸ ಆಯ್ತು ಗೊತ್ತದ ಯಾವ ದಿನ ಕೂತೀವಿ ಅನ್ನೋದು. ಇಪ್ಪತ್ನಾಲ್ಕನೇ ತಾರೀಕಿಗೆ ಕೂತೀವಿ ನಾವು, ಇಪ್ಪತ್ತ್ ಮೂರನೇ ತಾರೀಕಿಗೆ ನಾವು ಹೇಳಿವಿ, ತಿಳಿಸಿವಿ ನಾವು ವಿಷಯ ಹಿಂಗಿಂಗ ಅಂತೇಳಿ. ಆದ್ರೂ ಬರ್ತಾ ಇಲ್ಲ ಅವರು ಅಂತಂದ್ರೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಅರ್ಥ. ಅವರಿಗೆ ಮದುವೆ ಮುಂಜೆ ಇಂಥ ಇಂಥವೇ ಮುಖ್ಯ ಆಗ್ಬಿಟ್ಟಾವ. ಈಗ ರೈತ ಬೀದಿ ಒಳಗೆ ಕೂತ್ರು ಕೂಡಲಕ್ಕ ಶಾಸಕರು ಬರ್ಬೇಕು ಈ ಜಾಗಕ್ಕ, ಏನು ಸಮಸ್ಯೆ ಐತೆ ಅನ್ನೋದು ಅವರು ಮನಗಣಬೇಕು. ರೈ ನಾವು ರೈ ನಾವು ಜನರ ಜೊತೆ ಸುಖದಾಗಿರೋದಕ್ಕಿಂತ ಕಷ್ಟದಲ್ಲಿ ಇದ್ದಾಗ ಅವ್ರ ಗೌರವ ಹೆಚ್ಚಾಗ್ತದೆ, ಅದನ್ನು ತಿಳ್ಕೊಬೇಕು ಅವರು. ರೈತ ಬೀದಿ ಒಳಗೆ ಕೂತಾನಂತಂದ್ರೆ ಅವನ್ ಏನು ಸಮಸ್ಯೆ ಅದಾನಂತದ್ದು ಮೊದಲು ಶಾಸಕರು ಬಂದು ನಿಂದಿರ್ಬೇಕು. ಆದ್ರೆ ಇವತ್ತಿನವರೆಗೂ ಇಲ್ಲಿ ಬಂದಿಲ್ಲ, ಕೇಳಿಲ್ಲ, ವಿಚಾರಿಸಿಲ್ಲ. ಅದನ್ನು ನಾವು ಆಗ್ರಹ ಮಾಡ್ತೀವಿ, ಶಾಸಕರು ಬರಬೇಕು, ಬಂದು ಏನೈತೆ ಅನ್ನೋದು ಕೇಳಬೇಕು.
ಸರ್, ತಮ್ಮ ಹೆಸರು?
ಶಂಕರಗೌಡ ಹಿರೇಗೌಡರು, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ.
ಕಳೆದ ಎಂಟು ದಿನಗಳವರೆಗೂ ನಾವು ಇಲ್ಲಿ ಅಘೋರ ಹೋರಾಟ ಮಾಡುತ್ತಿರುವುದು ಇಲ್ಲಿ ಆಡಳಿತ ವರ್ಗಕ್ಕಾಗಲಿ ತಿಳಿಸಿ ಆಡಳಿತ ವರ್ಗಕ್ಕೆ ತಿಳಿಸಿದೆ ಮತ್ತು ವಿಂಡ್ ಪವರ್ಗೂ ಗೊತ್ತಾಗಿದೆ ಮತ್ತು ನಮ್ಮ ಶಾಸಕರಿಗೂ ಗೊತ್ತಿದೆ. ಇಲ್ಲಿ ಏನಾಗ್ತಾಯಿದೆ ಏನಪ್ಪ, ರಾಜಕಾರಣಿಗಳು ಬರೇ ತಮ್ಮ ಸೀಟಿಗಾಗಿ ಬಡ್ದಾಡ್ತಾ ಇದ್ದಾರೆ. ರೈತ ಏನಾದ ಏನಿಲ್ಲ ಅನ್ನೋದಂತರೂ ಅವ್ರಿಗೆ ಒಂದು ಎಳ್ಳು ಕಾಳಷ್ಟು ಲೆಕ್ಕಕ್ಕಿಲ್ಲರಂಗಾಗ್ಯದ. ಓಟ್ ಬೇಕಂದ್ರೆ ಇಲ್ಲಿ ಬರ್ತಾರೆ ರೈತನಿಗೆ, ನೀನೇ ನನಗೆಲ್ಲಪ್ಪ ಅಂತಾರೆ. ಓಟ್ ಆದ ನಂತರ ಶೀಟೇ ನನಗೆಲ್ಲಪ್ಪ ಅನ್ನುವ ರೀತಿ ಒಳಗೆ ಈ ಸರ್ಕಾರ ನಡೀತಾ ಇದೆ ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೇಳಕ್ಕೆ ಇಷ್ಟಪಡ್ತೀನಿ ನನಗೇನು ಅದೇ ನಡೆದಿದೆ ಇವಾಗ. ಹಾಂ, ಎಂಟು ದಿನದೊಳಗೂ ಇಲ್ಲಿ ಜಿಲ್ಲಾ ಆಡಳಿತ ಎಂಟು ದಿನ ಅವ್ರಿಗೆ ಮೊದಲೇ ಗೊತ್ತಿದೆ, ಮನವಿ ಕೊಟ್ಟಿದೆ, ಎಲ್ಲ ಆಗಿದೆ. ಇಷ್ಟೆಲ್ಲ ಆದ್ರೂ ಆಡಳಿತ ಸಹಿತ ಜಿಲ್ಲಾ ಆಡಳಿತ ಸಹಿತನೂ ಇಲ್ಲಿ ಬಂದು ಇಲ್ಲಿವರೆಗೂ ನಮ್ಗೆ ಇಂತಹ ಭರವಸೆ ಅಂತಲೂ ಹೇಳಿಲ್ಲ. ಇವರು ಅವಾಗ ಯಾವಾಗೋ ಒಂದು ಸಲ ಮೊದಲ ನಾವು ಪರಿಹಾರ ಕೊಟ್ಟೇ ಕೊಡ್ತೇವ್ರಿ, ಮಾಡ್ತೇವೆ ಅಂತ ವಿಂಡ್ ಪವರ್ದವ್ರು ಹೇಳಿದರು. ಇವಾಗ ಹೇಳ್ತಾ ಇದ್ದಾರೆ ನೀವು ಕೋಟಿಗೋರಿ ಅಲ್ಲಿ ಹೋರಿ ಇಲ್ಲಿ ಹೋರಿ ಅಂತ ಇದ್ದಾರೆ. ರೈತರು ಏನು ಮಾಡ್ಬೇಕ್ರಿ? ಜಾಗ ರೈತಂದು, ಗಾಳಿ ರೈತಿಂದು, ಅನ್ನ ರೈತಂದು, ಎಲ್ಲವೂ ಇವಂದು ತಗೊಂಡು ಇವನಿಗೆ ವಾಪಸ್ಸು ನಾವು ಏನು ಕೊಡಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಇವನು? ಏನೋಪ್ಪ ಒಂದು ಸ್ವಲ್ಪ ಚೀ ಜಾಗ ಕೊಟ್ರೆ ಇದು ನಾವು ಅಪ್ಪಂದೇ ಅಂದ್ರತ್ತ, ಆ ರೀತಿ ಒಳಗೆ ನಡ್ತಾ ಇದೆ ಇದು. ಹಾಂ, ಇವ್ರಿಗೆ ಎದಕ್ಕೆ ಬ ಜಾಗ ಕೊಟ್ಟೆವು ನಾವು? ಒಬ್ಬ ರೈತನಿಗೆ ಒಂದು ಜಾಗ ತಗೊಂಡು ಒಂದು ರೈತನ ಮಗನ ಇಲ್ಲಿ ಕೆಲ್ಸಕ್ಕೆ ತಗೋತೀನಿ ಅಂದಿದ್ದ. ಕೆಲ್ಸಕ್ಕೆ ತಗೊಂಡು ಒಂದು ವರ್ಷದ ನಂತರ ಎಲ್ಲರನ್ನೂ ಬಿಡಿಸಿದ್ದಾರೆ. ತಗೊಂಡವ್ರನ್ನ ಒಳಗಡೆ ಏನೋ ಒಂದು ಕ ಚರಂಡಿ ಕ್ಲೀನ್ ಮಾಡೋಕ್ಕೆ ಇನ್ನೊಂದು ಮತ್ತೊಂದು ಕೆಟ್ಟಿದ್ದಾರಂತೆ. ಎಲ್ಲಿನವ್ರನ್ನ ತೊಗೊಂಡು ಬಂದು ಇಲ್ಲಿ ಬೇರೆದವ್ರು ಕೆಲ್ಸಕ್ಕೆ ಇಟ್ಟಿದ್ದಾರೆ. ಅವ್ರು ಏನು ಮಾಡಬೇಕು? ಹೇಳೋದೊಂದು ಮಾಡೋದೊಂದು.
ಈಗ ಸುಮಾರು ಎಷ್ಟು ಜನ ರೈತರಿಗೆ ಹಾನಿ ಆಗೈತ್ರಿ?
ಇಲ್ಲಿ ನೋಡಿ ಸರ, ಇಪ್ಪತ್ತು ಒಂದೂರ ಇಪ್ಪತ್ತೆಂಟು ಜನ ರೈತರಿಗೆ ಹಾನಿಯಾಗಿದೆ. ಇವರು ಬರೀ ಗಾಳಿಯಿಂದನೇ ಎಷ್ಟೋ ಹಾಳಾಗ್ತಾ ಇದೆ, ಆಯಿಲ್ ಸೋರಿಕೆಯಿಂದ. ಅದಂದರೆ ನೆಕ್ಸ್ಟ್ ಇದು ಗಾಳಿ ಬಿಟ್ಟು ನೆಕ್ಸ್ಟ್ ಏನಾಗಿದೆ, ಆ ಆಯಿಲ್ ಸೋರಿಕೆಯಿಂದ ಅವ್ರಿಗೆ ಬರುವಂಥ ಹತ್ತಿ ಆಗಲಿ, ಹತ್ತಿ ಬೆಳೆ ಹಾಳಾಗಿದೆ, ತೊಗರಿ, ಈ ದ್ರಾಕ್ಷಿ, ಇನ್ನೂ ಇತರೆಗಳು.
ಸರ್, ಈಗ ಮುಂದೆ ಹೋರಾಟ ನಿಮ್ದು ಏನು ಸರ್?
ಏನಿಲ್ಲ ಸರ, ಇವು ಬೀಗ ಹಾಕುದದ. ಇವರು ಏನು ಎಮ್ ಡಿ ಏನಿದಾರಲ್ಲ, ಪರಿಹಾರ ಕೊಡಲಿ, ಇಲ್ಲ ಇಲ್ಲಿಂದ ತೊಗೊಂಡು ಹೋಗ್ಲಿ, ಎರಡರಾಗ ಒಂದು ಮಾಡಲಿ. ನಮಗೇನಿಲ್ಲ, ರೈತನಿಗೆ ಪರಿಹಾರ ಕೊಡಬೇಕು, ಇಲ್ಲ ಜಾಗಕ್ಕೆ ತೊಗೊಂಡು ಖಾಲಿ ಮಾಡ್ಬೇಕು.
ಅಲ್ಲಿ ತನಕ ನಿಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತೀರಿ?
ಅಲ್ಲಿತನ ಅಂತಲ್ರಿ, ಇನ್ನು ಐದು ನಿಮಿಷ ಅವಕಾಶಗಳನ್ನು ಕೊಟ್ಟಿದ್ದೇವೆ ನಾವು. ಈ ಕೀಲಿ ಹಾಕೋರು ನಾವು ಎಂಟು ದಿನ ಆಯ್ತು ರೀ ನಾವು ಇಲ್ಲಿ ಕೂತು. ಆ ಎಂಟು ತಿಂಗಳಿಂದ ಒಂದು ಸಲ ಮಾಡಿದ್ದೇವೆ ನಾವು ಇಲ್ಲಿ, ಮೂರು ತಿಂಗಳಿಂದ. ಯಾವುದೋ ಒಬ್ಬ ಆಡಳಿತ ಬಂದು ಇಲ್ರಿ ನಾವು ನಿಮ್ಗೆ ಒಂದು ವಾರನಾಗ ನಾವು ಕೊಡಿಸ್ಕೊಡ್ತೇವೆ ಅಂದರು. ಆಯ್ತು ಬಿಡು ಕೊಡಿಸ್ತಾರಂದ್ರೆ ನಾವ್ಯಾಕೆ ಇದು ಮಾಡೋಣ ಅಂತ ಹೋಗಿದ್ದೇವೆ ನಾವು.
ಎರಡು ತಿಂಗಳ ಹಿಂದೆ, ಎರಡು ತಿಂಗಳ ಹಿಂದೆ.
ಎರಡು ತಿಂಗಳಿಂದ ಇದೆ, ಎರಡು ತಿಂಗಳಿಂದ ಆಯ್ತು ಬಿಡಪ್ಪ ಅಂದ್ರೆ. ಮತ್ತು ಇದನ್ನೇ ನಾವು ಬರೇ ಪದೇ ಪದೇ ರೋಡಿಗೆ ಕೂಡ್ಬೇಕಂದ್ರೆ ರೈತ ಮತ್ತು ಹೆಂಗ್ರಿ ಹಿಂಗಾದ್ರೆ ಏನು ಮಾಡ್ಬೇಕು ಹೇಳಿ?
ತಮ್ಮ ಹೆಸರು?
ನನ್ನ ಹೆಸರು ಅರುಣ್ ಗೌಡ ತೇರದಾಳ, ಭಾರತೀಯ ರಾಷ್ಟ್ರೀಯ ಭಾರತ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.